ನಮಸ್ಕಾರ ಆತ್ಮೀಯ ಗೆಳೆಯರೇ, ಇದು ಒಂದು ವಿಹಂಗಮ ನೋಟ. ಈ ಕೆರೆ ಇರುವುದು ಚಿಕ್ಕನಾಗಾಂವ್ ಗ್ರಾಮ ತಾಂಡಾದಲ್ಲಿ. ಆ ತಾಂಡವನ್ನು ರಾಮನಗರ ಎಂದು ಕೂಡ ಕರೆಯುತ್ತಾರೆ. ಈ ಮುಡ್ವಿ ಹುಬ್ಬಳ್ಳಿಯಲ್ಲಿ ಬರ್ತಕ್ಕಂಥ ಈ ಹಳ್ಳಿಗಳು. ಮತ್ತು ಇಲ್ಲಿ ಒಂದು ವಿಶೇಷವೆಂದರೆ ಸಾಕಷ್ಟು ತಾಂಡಗಳಿವೆ ಇಲ್ಲಿ. ಇಲ್ಲಿ ನೋಡಿ, ಇದು ಒಂದು ತಾಂಡ, ಮತ್ತು ಇಲ್ಲೊಂದು ತಾಂಡ. ಅದೇ ರೀತಿ ಬಹಳ ಪ್ರಸಿದ್ಧವಾದ ತಾಂಡಗಳು, ಬಹಳ ಒಂದು ಸಾಂಸ್ಕೃತಿಕವಾಗಿ. ಇಲ್ಲಿ ನೋಡಿ, ಇಲ್ಲೊಂದು ತಾಂಡ, ಹೀಗೆ ಬಹಳಷ್ಟು ತಾಂಡಗಳಿವೆ. ಮತ್ತು ಈಗ ನಾನು ವಿಡಿಯೋ ಮಾಡುತ್ತಿರುವ ತಾಂಡ ಚಿಕ್ಕನಗಾಂವ್ ತಾಂಡ ಎಂದು ಸಣ್ಣ ಒಂದು ಹಳ್ಳಿ ಥರ ಇದೆ. ಇದು ದೇವರ ಗುಡಿ, ದೇವಸ್ಥಾನ. ಈ ತಾಂಡವನ್ನು ರಾಮನಗರವೆಂದು ಕೂಡ ಕರೆಯುತ್ತಾರೆ. ಒಂದು ಪ್ರಕೃತಿಯ ಸುಂದರವಾದ ಪ್ರಕೃತಿಯ ತಾಣ ಇದು. ಕಲಬುರಗಿ ರಸ್ತೆ ಈ ಕಡೆ ನೇರವಾಗಿ ಕಲಬುರಗಿ ಕಲ್ಕುರ ಹೋಗುತ್ತದೆ. ಮತ್ತು ಇದು ಬಸವ ಕಲ್ಯಾಣಕ್ಕೆ ನೇರವಾಗಿ ಹೋಗುತ್ತದೆ. ಇನ್ನೊಂದು ವಿಶೇಷವೆಂದರೆ ಈ ಕೆರೆ ದೂರದಿಂದ ನೋಡಲು ಬಹಳ ಸುಂದರವಾಗಿ ಮತ್ತು ಬಹಳ ಆಳವಾಗಿದೆ. ಮತ್ತು ಇನ್ನೊಂದು ವಿಶೇಷವೆಂದರೆ ಇದು ಇಲ್ಲಿ ಕಾಣುತ್ತಿರುವುದೇ ಚಿಕ್ಕನಗಾಂವ್ ಗ್ರಾಮ. ಚಿಕ್ಕ ಸಂಗಯ್ಯ ಮತ್ತು ಹಿರೇ ಸಂಗಯ್ಯವೆಂಬ ಶರಣರಿದ್ದರು. ಅದಕ್ಕೆ ಇದಕ್ಕೇನಪ್ಪ ಅಂದ್ರೆ ಚಿಕ್ಕನಾಗಾಂವ್ ಮತ್ತು ಹಿರ್ನಗಾಂವ್ ಗ್ರಾಮಕ್ಕೆ ಹಿರ್ನಗಾಂವ್ ಹಿರಿ ಸಂಗಯ್ಯ ಇರುವುದಕ್ಕೆ ಹಿರ್ನಗಾಂವ್ ಗ್ರಾಮ ಎಂದು ಕರೆಯುತ್ತಾರೆಂದು ಒಂದು ನಂಬಿಕೆ ಇದೆ. ಇಷ್ಟು ಹೇಳಿ ಧನ್ಯವಾದಗಳು.